ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks Shivu. So ಇವತ್ತಂತರೂ big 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 biggest of the news ಅಂತ ಹೇಳ್ಬೇಕು. ಅದು ಯಾವ ಕಡೆ ಅಂದ್ರೆ ನಮ್ಮ ಆರ್ ಸಿ ಬಿ ಮತ್ತೊಂದು ಟ್ರೇಡ್ ಅಪ್ಡೇಟ್. ಸೊ ನೀವು ಅನ್ಕೋಬೋದು, ಆ ತಿಲಕ್ ವರ್ಮನ್ ಟ್ರೇಡ್ ಹೇಳಿದಿ, ಭುವನೇಶ್ವರ್ ಕುಮಾರ್ ಟ್ರೇಡ್ ಹೇಳಿದಿ, ಕೃಣಾಲ್ ಪಾಂಡ್ಯನ್ ಟ್ರೇಡ್ ಹೇಳಿದಿ, ಯಾವುದು ಇನ್ನ ಅಫಿಷಿಯಲ್ ಆಗ ನಾವು ಯಾವುದು ಬರೋವಲ್ಲ ಅಂತೇಳಿ. ಸೊ ಅನ್ಕತಕ ಅದು ಬರಂಗೂ ಇಲ್ಲ. ಎದಕ್ಕಾರ ಏನ ಟ್ರೇಡ್ ಆಗೋದಿನ ಇರುದ ಸೆಪ್ಟೆಂಬರ್ ಅಕ್ಟೋಬರ್ ಒಳಗೆ ಬರ್ತಾವು. ಸೊ ಇಟ್ಲು ಗುಟ್ಟ ಏನು ಬರಂಗಿಲ್ಲ ಅವು. ಆದ್ರೆ ನಾವು ನಡೆಯು ಕರೆಂಟ್ಲಿ ರಿಪೋರ್ಟ್ಸ್ ಅಂದ್ರೆ ಟೀಮ್ ಟೀಮ್ ಜೋಡಿ ಯಾವ ಯಾವ ಟೀಮ್ ಜೋಡಿ ಯಾವ ಯಾವ ಪ್ಲೇಯರ್ಸ್ ಟ್ರೇಡ್ ಮಾಡಕ್ಕೆ ಯಾವ ಟೀಮ್ನವ್ರು ಮಾತಾಡ್ಲತ್ತಾರ ಅನ್ನೋದು ನಾ ನಿಮ್ಗೆ ಇನ್ಸೈಡ್ ರಿಪೋರ್ಟ್ಸ್ ಅಂತ ಕೊಟ್ಟಿರ್ತೇನೆ. ಸೊ ಇವತ್ತು ಮತ್ತೊಂದು ಇನ್ಸೈಡ್ ರಿಪೋರ್ಟ್ಸ್ ಬಂದೈತಿ. ಅದು ಯಾರ ಬಗ್ಗೆಪ್ಪ ಅಂದ್ರೆ ನಮ್ಮ ನಮ್ಮ ಟೀಮ್ ಇಂದ್ರ ಇಬ್ಬರನ್ನ ಕಳಿಸ್ಲತ್ತಾರ. ಅವ್ರು ಯಾರಪ್ಪ ಅಂದ್ರೆ ಒಂದು ಜಾಕೋ ಬೆತಲ ಮತ್ತು ಲಿಯಾಮ್ ಲಿವಿಂಗ್ಸ್ಟೋನ್. ಈ ಜಾಕೋ ಬೆತಲ ಲಿಯಾಮ್ ಲಿವಿಂಗ್ಸ್ಟೋನ್ ಅವ್ರು ನಮ್ಮ ಆರ್ ಸಿ ಬಿ ಹೆಂಗ್ ಇಟ್ಕೊಂಡಾರ ಅಂದ್ರೆ ಒಟ್ಟ ಹೇಳ್ತೀನಿ, ಚೀಸ್ ಚೀಸ್ ಐತಿ. ಒಟ್ಟ ಬ್ಯಾರೆ ಟೀಮ್ ಯಾರು ಭಾರಿ ಪ್ಲೇಯರ್ಸ್ ಹೋಗ್ಬೇಕ ತೊಗೊಂಡಾರ ಇವ್ರಿಬ್ರು. ಮತ್ತ ಮುಂಬೈಗ ಅದು ತಿಲಕ್ ವರ್ಮನ್ ಬೇಡತ್ತಿದ್ದಲ್ಲ, ಜಾಕೋ ಬೆತಲ್ ತಗೋರಿ, ಮತ್ತ ಲಿಯಾಮ್ ಲಿವಿಂಗ್ಸ್ಟೋನ್ ತಗೋರಿ. ಮತ್ತ ಕೆ ಕೆ ಆರ್ಗೆ ಹೋದ್ರ ಲಿವಿಂಗ್ಸ್ಟೋನ್ ತಗೋರಿ. ಒಟ್ಟು ಯಾವ ಟೀಮ್ ಹೋದ್ರ ಲಿಯಾಮ್ ಲಿವಿಂಗ್ಸ್ಟೋನ್ ಮತ್ ಜಾಕೋ ಬೆತಲ್ನ ನುಗ್ಸ್ಲಾತಾರ. ಸೊ ಈ ಸಲನು ನಮ್ಮ ಆರ್ ಸಿ ಬಿ ಅದ ಪ್ಲಾಯ್ ಮಾಡ್ಯಾರ. ಏನಪ್ಪಾ ಅಂದ್ರ ಕೆ ಕೆ ಆರ್ ಇವ್ರಿಗೆ ಈಗ ಸ್ವಲ್ಪ ಡೀಲ್ ಡನ್ ಆಗೋದೈತಿ. ಅಂದ್ರೆ ಏನೈತಿ, ಆ Venkatesh Iyer Venkatesh Iyer R C B ಕರ್ಕೊಂಡ ಆರ್ ಸಿ ಬಿ ಅಂತ ಇಬ್ರು ಪ್ಲೇಯರ್ಸ್ ಒಂದ್ ಕಳ್ಸೋರ್ದಾರ. ಇದಕ್ಕಾರ Venkatesh ಅಯ್ಯರ್ ಪರ್ಸ್ ಇದ್ದಿದ್ದು ಆ ಮಾನ್ಯ ಆಕ್ಷನ್ ಕೊಡ್ತೊಂದಿದ್ದು ಇಪ್ಪತ್ತ್ ಮೂರ್ ಪಾಯಿಂಟ್ ಎಪ್ಪತ್ತೈದು ಕೋಟಿ. ಇಪ್ಪತ್ತ್ ಮೂರ್ ಪಾಯಿಂಟ್ ಎಪ್ಪತ್ತೈದು ಕೋಟಿ ಅಂದ್ರೆ ನಮ್ಮ ಆರ್ ಸಿ ಬಿ ರೊಕ್ಕ ಅಂದ್ರೆ ಚಾನ್ಸ್ ಇಲ್ಲ, ರೊಕ್ಕ ಅಂದ್ರೆ ಕೊಡಂಗಿಲ್ಲ ಅವರು. ಅದ್ರ ಬದಲಿ ಪ್ಲೇಯರ್ ಟ್ರೇಡ್ ಮಾಡ್ತಾರೋ, ಆದ್ರೆ ಒಬ್ರು ಪ್ಲೇಯರ್ ಟ್ರೇಡ್ಲೇನು ಆಗಲ್ಲ ದಗದ. ಇನ್ನ ಇವ್ರಿಬ್ಬರನ್ನ ಕಳಿಸಿ ನಾ ನಮ್ಮವ್ರು ಆರ್ ಸಿ ಬಿ ರೊಕ್ಕ ಕೊಡ್ಬೇಕು ಯಾರಿಗೆ, ಈ ಕೆ ಕೆ ಆರ್ದವ್ರಿಗೆ. ಕರೆಂಟ್ಲಿ ನಮ್ಮ ಆರ್ ಸಿ ಬಿ ಅವ್ರೀಗ Jacob Bethell Liam Livingstone trade ಮಾಡೋರ್ದ ಅರ್ಥ ಕೆ ಕೆ ಆರ್ ಕ. ಸೊ ಸದ್ಯಕ್ಕೆ ಬಂದಿರೋ ರಿಪೋರ್ಟ್ಸ ನಾನು ನಿಮ್ಗಂತ ಸುಳ್ಳು ಅಂತ ಹೇಳತ್ತಿಲ್ಲ, ನಡೆದಿದ್ದು ರಿಪೋರ್ಟ್ಸು ಇನ್ಸೈಡ್ ರಿಪೋರ್ಟ್ಸು ಮತ್ತು ಟೀಮ್ ನಡೆದಿದ್ದ ಪ್ರಕಾರ ನಾನು ಹೇಳ್ತಿದ್ದು. ನೀವು ಸುಳ್ಳು ಅನ್ಕೋತೀರ ಬೇಕಾದ್ರೆ ಚೆಕ್ ಮಾಡ್ಕೋಬೋದು, ಸ್ಪೋರ್ಟ್ಸ್ ಎಲ್ಲ ಇನ್ಸ್ಟಾಗ್ರಾಮ್ I D ಒಳಗೆ ಚೆಕ್ ಮಾಡ್ಕೋಬೋದು ನಾ ಸುಳ್ಳು ಇತ್ತರ. ಈಗಂತ ನಡೀತಾ ಇದ್ದಿದ್ದು ಹೇಳ್ತೀನಿ. ಒಂಥರ ನನಗಂತೂ ಇದು ಬೆಸ್ಟ್ ಟ್ರೇಡ್ ಅನ್ಸತ್ತೆ. ಸುಮ್ ನಮ್ಮ ಆರ್ ಸಿ ಬಿ ಪಟಂಗನೆ ಇವ್ರನ್ನ ಇಬ್ಬರನ್ನ ಕಳಿಸಿ ಆ ಕಡೆಯಿಂದ ಕರ್ಕೊಂಬಂದ್ರೆ ಚಲೋ. ಎದಕ್ಕಾರ ಟಾಪ್ ಹೆವಿ ಬ್ಯಾಟಿಂಗ್ ಲೈನಪ್ ಆಕೈತೆ ನಮ್ಮ R C B next year ಕಂದ್ರು ಕಳೆದು ಹೋಗ್ಬೇಕು ಅಂತ ಬ್ಯಾಟಿಂಗ್ ಲೈನಪ್ ಆಕೈತಿ. ಟೋಟಲ್ ಅಟ್ಟು ಇಂಡಿಯನ್ ವಿರಾಟ್ ಕೊಹ್ಲಿ, ರಜತ್ ಪಟಿದಾರ್, ದೇವದತ್ ಪಡಿಕಲ್ ಮತ್ತ ಈ ಯಾರು ಹೆಸರು ಬರೋದು Venkatesh Iyer. ಸೊ ಇಂಥ ಜಿತೇಶ್ ಶರ್ಮಾ ಹೆಂಗ್ ಇರ್ತೈತಿ ಟಾಪ್ ಫೈವ್ ಇಂಡಿಯನ್ ಇದ್ರ ಹಂಗ ಗುದ್ದ ಗುದ್ದ ಅಂತ ಬ್ಯಾಟಿಂಗ್ ಲೈನಪ್ ಇರ್ತೈತಿ. ಸೊ ಅಂತ ಇಟ್ಕೊಂಡು ಒಂಥರ ಸೈಕ್ ಅಂದ್ರೆ ಸೈಕ್ ಆಗಿರೋ ಡೇಂಜರಸ್ ಟೀಮ್ ನಮ್ಮ ಆರ್ ಸಿ ಬಿ ಅಂತರು. ಈ ವರ್ಷನ ಫುಲ್ ಡೇಂಜರಸ್ ಆಗಿತ್ತು. ಅದ್ರೊಳಗ Venkatesh Iyer ಸ್ವಲ್ಪ ಈ ವರ್ಷ ಸ್ವಲ್ಪ ಟೈಮ್ ಸುಮಾರು ಅವ್ರದ್ದು ಎಲ್ಲ ನಾವೆಲ್ಲ ಅನ್ಕೊಂಡಿದ್ದಕ್ಕೆ ರೊಕ್ಕ ತಗೊಂಡ್ ಸ್ಕ್ಯಾಮ್ ಮಾಡಿದಾರೆ. ಸ್ಕ್ಯಾಮ್ ಏನ್ ಮಾಡಿಲ್ಲ ಅವ್ರು, ಸ್ವಲ್ಪ ಟೈಮ್ ಟೈಮ್ ಒಟ್ಟು ಸುಮಾರಿತ್ತು. ಸೊ ಸ್ವಲ್ಪ ನೋಡ್ಬೇಕು ನಮ್ಮ ಆರ್ ಸಿ ಬಿ ಬಂದು ಫಾರ್ಚೂನ್ಸ್ ಚೇಂಜ್ ಆಕತ್ತೆ ಅನ್ನತ್ತೆ. ಸೊ ನನ್ನ ಪ್ರಕಾರ ಬೆಸ್ಟ್ ಆಫ್ the lot ಇದು. ಈ ಆಕ್ಷನ್ ಈ ಟ್ರೇಡ್ ಒಳಗೆ ಟ್ರೇಡ್ ಅಪ್ಡೇಟ್ಸ್ ಒಳಗೆ ಏನೈತಿ ನನಗೆ ನನಗೆ ಫೇವ್ರೇಟ್ ಆಗಿರೋ ಮೋಸ್ಟ್ ಇಷ್ಟವಾದ ಟ್ರೇಡ್ ಅಂತ ಹೇಳ್ಬೇಕು ಇದು. ಎದಕ್ಕಾರ ನಮ್ಮ ಆರ್ ಸಿ ಬಿಗೆ ಜಾಕೋ ಬೆತಲ್ ಅವ್ರದ್ದು ಅಷ್ಟು ಭಾಳ ಏನೈತಿ ಅಗತ್ಯ ಏನ ಐತೆ ಅಂತ ಏನು ಹೇಳಿಲ್ಲ. ಎದಕ್ಕಾರ ಸಾಲ್ಟ್ ಅವ್ರಂತೂ ಅದಾರ. ಈಗ ಸಾಲ್ಟ್ ಅವ್ರ್ಲಿಕ್ಕರ ಅಟ್ಟ ನಾವು ಜಾಕೋ ಬೆತಲ್ ಆಡಿಸ್ತಿದ್ವಿ. ಮುಂದಿನ ವರ್ಷ ಸ್ಲಾಟ್ ಸಾಲ್ಟ್ ಅವ್ರಂತೂ ಅವೈಲೇಬಲ್ ಇರ್ತಾರೆ ನಮ್ಗೆ. ಮತ್ತು ಲಿವಿಂಗ್ಸ್ಟನ್ ಏನೈತಿ, ಲಿವಿಂಗ್ಸ್ಟನ್ ನಮ್ಮ ರೆಮಾರೋ ಶೆಪರ್ಡ್ ಅದಾರ. ಲಿವಿಂಗ್ಸ್ಟನ್ ಅವ್ರ ಟೀಮರ ಬರೋ ಅವಶ್ಯಕತೆ ಅವ್ರಿಗೆ ಇಲ್ಲ, ನಮಗೂ ಇಲ್ಲ, ಕರ್ಕೊಳ್ಳೋ ಅವಶ್ಯಕತೆ ನಮಗೂ ಇಲ್ಲ. ಸೊ ಈ ಕಾರಣಂತ್ರ ಏನೈತಿ, ಆ ಇವ್ರಿಬ್ಬರು ಸುಮ್ಮ ಟ್ರೇಡ್ ಮಾಡ್ರೆ ಭಾಳ ಚಲೋ ನನ್ನ ಪ್ರಕಾರ ಅಂತೂ. ಆ ಅದ್ರ ಬದ್ಲಿ ವೆಂಕಟೇಶ್ ಅವ್ರು ಕರ್ಕೊಂಬಂದ್ರ ಒಂದು ಎಕ್ಜ್ ಎಕ್ಸ್ಟ್ರಾ ಲಕ್ಸುರಿ ಆ್ಯಡ್ ಆಗತ್ತೆ ನಮ್ಮ ಆರ್ ಸಿ ಬಿ ಟೀಮ್ಗೆ. ಆಸ್ ಅ ಬಾಲಿಂಗ್ ಆತು, ಬಾಲಿಂಗ್ ಹಾಕ್ತಾರೆ ವೆಂಕಟೇಶ್ ಅಯ್ಯರ್ ಅವಾಗ ಅವಾಗ ಯಾವಾಗರೆ ಸುಮ್ ಭಾಳ ರನ್ ಹೊಡ್ಸ್ಕೋತ್ರ as a seventh sixth sixth ಅಥವಾ ಸೆವೆಂತ್ ಬೌಲರ್ ಆಪ್ಷನ್ ಆಗಿ ಬಾಲಿಂಗ್ ಇರ್ತಾರೆ ವೆಂಕಟೇಶ್ ಅಯ್ಯರ್ ಅವರು. ಸೊ ಅವ್ರು ಬ್ಯಾಟಿಂಗ್ ಅಂತೂ ನಿಮ್ಗೆ ಗೊತ್ತೈತಿ, ಬ್ಯಾಟಿಂಗ್ ಈ ವರ್ಷ ಆಡ್ಲಿಲ್ಲ ಅಷ್ಟೇ. ಎರಡ್ ಸಾವಿರ ಇಪ್ಪತ್ತೊಂದರಾಗ ಹೆಂಗೆ ಕೆ ಕೆ ಆರ್ನ ಪೂರಾ ಬಿದ್ದಿದ್ ಕೆ ಕೆ ಆರ್ ಫೈನಲ್ ತಗೋ ಇದ್ರ ನೀವು ನೋಡಿದ್ರಿ. ಸೊ ಅದ್ರ ಬಗ್ಗೆ ಎಕ್ಸಾಂಪಲ್ ಅಂತೂ ಕೊಡೋದು ಬೇಕಾಗಿಲ್ಲ. ಸೊ ಅದು ಮ್ಯಾಜಿಕ್ ಬಂದ್ ನಮ್ಮ ಆರ್ ಸಿ ಬಿಗಾದ್ರೆ ಸಾಯಿಕಾಗಿರತ್ತೆ ಮುಂದಿನ ವರ್ಷ. ಅದಕ್ಕೆ ಈ ಮೊದ್ಲು ಈ ಟ್ರೇಡ್ ನಡಿಬೇಕು. ಸೊ ಈ ಟ್ರೇಡ್ ನನ್ನ ಪ್ರಕಾರ ನಡೆಯುವ ಎಲ್ಲ ಸಾಧ್ಯತೆ ಐತಿ. ಆ ನೋಡು ಏನಾಕೈತೆ ಗೊತ್ತಿಲ್ಲ. ಆ ಅನ್ಕತಕ ಇದು ಇನ್ಸೈಡ್ ರಿಪೋರ್ಟ್ಸ್ ಅಟ್ಟ, ಇನ್ನ ಒಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಿಲ್ಲ. ಮತ್ತೆ ಮೊದ್ಲು ಹೇಳತ್ನೆ, ನೀವು ಸುಳ್ಳು ಹೇಳತ್ತ ಅಂತ ಅನ್ಕೋತಿರ್ಬೋದು ಕರೆ ಒಫಿಷಿಯಲ್ ಆಗಿ ಬಂದಿಲ್ಲ ಇನ್ನ. ಇನ್ಸೈಡ್ ರಿಪೋರ್ಟ್ಸ್ ಟೀಮ್ಗಳು ಮಾತಾಡತ್ತ. ಇದು ಮೋಸ್ಟ್ ಇಂಟ್ರೆಸ್ಟಿಂಗ್ ಟ್ರೇಡ್ ಅಂತ ಹೇಳ್ತನ. ಎದಕ್ಕಾರ ಎರಡು ಟೀಮ್ಗಳು ಆಲ್ಮೋಸ್ಟ್ ಒಪ್ಕೊಂಡವತ್ತ ಈ ಟ್ರೇಡ್ ಮಾಡ್ಲಕ್ಕ. ಸೊ ನೋಡ್ ಏನ್ ಮಾಡ್ತಾರ ಮಾರ್ಚಿ ಬರುತ್ತೆ. ಸೊ ಇನ್ಸೈಡ್ ಇನ್ಸೈಡ್ ನಡೆದ, ಯಾವ ಪೋಸ್ಟ್ ಮಾಡಿಲ್ ಕರೆ ಇನ್ಸೈಡ್ ಇನ್ಸೈಡ್ ಆಗಿ ನಡೆದಾವ. ಸೊ ನನ್ನ ಪ್ರಕಾರ ಟ್ರೇಡ್ ನಡಿಬೇಕು, ಟ್ರೇಡ್ ನಡೆದ್ರೆ ಫುಲ್ ಮಜಾ ಇರತ್ತೆ. ಸೊ ನಡಿ ನೋಡ್ ಏನಾಗತ್ತೆ ಗೊತ್ತಿಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.